ಪ್ರತಿ ತಿಂಗಳು ಒಂದು ಶಿವರಾತ್ರಿ ಇರ್ತದೆ. ಅಮಾವಾಸ್ಯೆಗೆ ಮೊದಲು ಚತುರ್ದಶಿಯಿಂದ ಹಿಂದೆ ತ್ರಯೋದಶಿ ಚತುರ್ದಶಿ ಸೇರುವ ದಿನ ಶಿವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಅದರಲ್ಲಿ ಮಾಘ ಮಾಸದಲ್ಲಿ ಬರ್ತಕ್ಕಂಥ ಶಿವರಾತ್ರಿ ಮಹಾಶಿವರಾತ್ರಿ ಅಂತ ಆಚರಣೆಗೆ ಬರ್ತಾ ಇದೆ. ಈ ಮಹಾಶಿವರಾತ್ರಿಯ ಮಹಿಮೆ ಎಷ್ಟೋ ಇದೆ. ಯಾಕೆಂದರೆ ಯುಗ ಯುಗಾಂತರದಿಂದ ಮಹಾಶಿವರಾತ್ರಿಯ ದಿನದಲ್ಲಿ ಶಿವನ ಸ್ಮರಣೆ ಮಾಡಿ, ಪೂಜೆ ಮಾಡಿ, ಧ್ಯಾನ ಮಾಡೋದ್ರಿಂದ ಚೈತನ್ಯದಲ್ಲಿ ಒಂದು ಪರಿವರ್ತನೆ ಉಂಟಾಗತ್ತೆ. ಜಡತೆ ಹೋಗಿ ನವ ಚೈತನ್ಯ ಉದಯವಾಗ್ತದೆ, ಇಷ್ಟಾರ್ಥ ಸಿದ್ಧಿಗಳೆಲ್ಲ ಉಂಟಾಗತ್ತೆ ಅಂತ ನಮ್ಮ ನಂಬಿಕೆ. ಅನೇಕ ತಲೆಮಾರಿನಿಂದ ಈ ನಂಬಿಕೆ ನಡೆದು ಬರ್ತಾ ಇದೆ. ಹಾಗೆ ಶಿವನ ಧ್ಯಾನ ಮಾಡಬೇಕಾದ್ರೆ ಅದಕ್ಕೊಂದು ಸಮಯ ಏನಿಲ್ಲ, ಎಲ್ಲ ಸಮಯದಲ್ಲೂ ಯಾವಾಗಲೂ ಎಲ್ಲ ಕಾಲದಲ್ಲೂ ಸ್ಮರಿಸ್ತಕ್ಕಂಥದ್ದು ಭಗವನ್ ನಾಮ ಸ್ಮರಣೆ. ಆದರೆ ಕೆಲವು ವಿಶೇಷ ಗಡಿಗಳಲ್ಲಿ ಸ್ಮರಣೆ ಮಾಡಿದಾಗ ಅದರಿಂದ ಒಂದು ವಿಶೇಷ ಫಲ ಕೂಡ ಸಿಗತ್ತೆ ಅಂತ ನಮ್ಮ ಹಿಂದಿನ ಋಷಿ ಮುನಿಗಳು ಹೇಳಿರೋದ್ರಿಂದ ಮಹಾಶಿವರಾತ್ರಿ ಆಚರಣೆ ಇಷ್ಟಾರ್ಥ ಸಿದ್ಧಿ ಮತ್ತು ಆಧ್ಯಾತ್ಮಿಕ ಚೈತನ್ಯವನ್ನು ಬೆಳಗೋದಕ್ಕೆ ಒಂದು ಸುಅವಕಾಶ ಅಂತ ಭಾವಿಸ್ಬೇಕು. ಗ್ರಹಣ ಕಾಲದಲ್ಲೂ ನೋಡಿ, ಅದಕ್ಕೆ ಜಪ ಮಾಡೋದು, ಗ್ರಹಣ ಕಾಲದಲ್ಲಿ ಧ್ಯಾನ ಮಾಡೋದು ಬಹಳ ಉತ್ತಮ ಅಂತ ಹೇಳ್ತಾರೆ. ಹಾಗೇನೆ ಪ್ರದೋಷದಲ್ಲಿ ಪ್ರತಿ ತಿಂಗಳು 2 ಸಲ ಪ್ರದೋಷ ಬರ್ತದೆ, ಒಂದು ಸಲ ಮಾಸ ಶಿವರಾತ್ರಿ ಬರ್ತದೆ. ಈ ಪ್ರದೋಷದಲ್ಲಿ ಈ ಸಮಯಗಳಲ್ಲಿ ಲೌಕಿಕ ಕಾರ್ಯಗಳನ್ನ ಬಿಟ್ಟು ಆಧ್ಯಾತ್ಮಿಕ ಕಾರ್ಯವನ್ನು ಮಾಡಿ ಅಂತ ಹೇಳ್ತಾರೆ. ಹೇಗೆ ಇವಾಗ ಬೇಸಿಗೆ ಬರೋಕ್ಕಿಂತ ಮುಂಚೆ ಅಥವಾ ಮಳೆಗಾಲ ಆದಮೇಲೆ ಬಿತ್ತನೆ ಬಿತ್ತೋದು ಅಂತ ಮಾಡ್ತೀವಿ. ಆ ಕಾಲದಲ್ಲಿ ಬಿತ್ತಿದ್ರೆ ಮಾತ್ರ ತಾನೇ ಬೆಳೆ ಬರುತ್ತೆ. ಎಲ್ಲ ಕಾಲದಲ್ಲೂ ಬಿತ್ತಿದ್ರೆ ಬೆಳೆ ಬರುತ್ತೆ ಅಂತ ಅನ್ನೋಕ್ಕಾಗಲ್ವಲ್ಲ. ಕೆಲವು ಕಾಲ ಇರ್ತದೆ, ಈ ಕಾಲದಲ್ಲಿ ಬಿತ್ತಿದ್ರೆ ಮಾತ್ರ ಬೆಳೆ ಬರ್ತದೆ. ಮಳೆ ಬರಬೇಕು, ಬೆಳೆ ಆಗಬೇಕು ಅನ್ನೋದೆಲ್ಲ ಒಂದು ಪ್ರಾಕೃತಿಕ ನಿಯಮ. ಹಾಗೇನೆ ಖಗೋಳದಲ್ಲಿ ಆಗ್ತಕ್ಕಂಥ ಘಟನೆಗಳು ಭೂಗೋಳದ ಮೇಲೆ ಪರಿವರ್ತನೆಯನ್ನು ಮಾಡ್ತದೆ. ಆ ಒಂದು ತತ್ವವನ್ನು, ವಿಜ್ಞಾನವನ್ನು ನಮ್ಮ ಹಿಂದಿನ ಜನ ಅಳಿತುಕೊಂಡಿದ್ರು, ತಿಳಿದುಕೊಂಡಿದ್ರು. ಅದಕ್ಕೆ ಕೆಲವು ವಿಶೇಷ ದಿನಗಳನ್ನು ಪೂಜೆಗೆ, ಧ್ಯಾನಕ್ಕಾಗಿ ಮೀಸಲಾಗಿಟ್ರು. ನವರಾತ್ರಿ ಅನ್ನೋದು, ಶಿವರಾತ್ರಿ ಅನ್ನೋದು, ಇವೆಲ್ಲ ಈ ಉತ್ಸವಗಳು ಬರೀ ಒಂದು ಧಾರ್ಮಿಕ ಮಾತ್ರವಲ್ಲದಿರ ಇದು ಸಾಮಾಜಿಕ ಹಾಗೂ ಆಧ್ಯಾತ್ಮಿಕ ಪಕ್ಷಗಳನ್ನು ಹೊಂದಿರತಕ್ಕಂಥದ್ದಾಗಿದೆ. ಆದ್ದರಿಂದ ಆಧ್ಯಾತ್ಮಿಕವಾದ ಉನ್ನತಿ, ಸಾಮಾಜಿಕವಾದ ಒಂದು ಬಾಂಧವ್ಯ, ಲೌಕಿಕವಾದ ಇಚ್ಛೆಗಳ ಪೂರ್ತಿ, ಹೀಗೆ ಹಲವಾರು ಅನುಗ್ರಹವನ್ನು, ಲಾಭವನ್ನು ಕೊಡ್ತಕ್ಕಂಥದ್ದಾಗಿದೆ ನಮ್ಮ ಎಲ್ಲ ಹಬ್ಬಗಳು, ಎಲ್ಲ ಹಬ್ಬ ಹರಿದಿನಗಳು ಹಾಗೆ. ಆದ್ದರಿಂದ ಇದನ್ನು ಆಚರಿಸಬೇಕು, ಎಲ್ಲರೂ ಸೇರಿ ಆಚರಿಸ್ಬೇಕು.